Hello everyone, welcome to my channel. ಈ ವಿಡಿಯೋದಲ್ಲಿ ನಾನು ತ್ರಿಕೋನಮಿತಿ ಪ್ರಸ್ತಾವನೆಯ important questions ಮುಂದುವರಿದ ಭಾಗನ ಮಾಡ್ತಾಯಿದ್ದೀನಿ. ಅಂದರೆ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಹಿಂದಿನ ವಿಡಿಯೋಗಳಲ್ಲಿ ತ್ರಿಕೋನಮಿತಿ ಪ್ರಸ್ತಾವನೆ ಪಾಠನ ಶುರು ಮಾಡಿದ್ದೆ. ಅದರಲ್ಲಿ ಮುಖ್ಯ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೆ. ಅದರಲ್ಲೂ ಬಹು ಆಯ್ಕೆ ಪ್ರಶ್ನೆಗಳು, ಇದು ಕೂಡ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಇನ್ನೂ 2, 3, 4 ಪ್ರಶ್ನೆಗಳು ಉಳಿದಿದೆ. ಅದನ್ನು ಡಿಸ್ಕಸ್ ಮಾಡಿ ಮತ್ತು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಡ್ತಾರಲ್ವ, ಆ ಕ್ವಶನ್ಗಳು ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಎಕ್ಸಾಮ್ಸ್ಗೆ ಕ್ವೆಶನ್ನು. ನೆಕ್ಸ್ಟ್ ಕ್ವೆಶನ್ ನೋಡ್ತಾ ಹೋಗೋಣ. ಈ ಕ್ವೆಶನಲ್ಲಿ ಏನಾಗಿರುತ್ತೆ, ಕ್ವೆಶನ್ ಏನಿದೆ ಅಂತ ಹೇಳಿದ್ರೆ, question number 24, secant A minus tan A is equal to K ಆದಾಗ ಸಿಕೆಂಟ್ ಎ ಪ್ಲಸ್ ಟ್ಯಾನ್ ಎಗೆ ಸಮನಾದುದು ಅಂತ ಕೊಟ್ಟಿದ್ದಾರೆ. ಅಂದರೆ ಅವರು ಕ್ವೆಶನಲ್ಲಿ secant A minus tan A ಅಂದರೆ ನಮಗೆ ಕೆ ಅಂತ ಕೊಟ್ಟಿದ್ದಾರೆ. ಇದನ್ನು ಬಳಸ್ಕೊಂಡು ನಾವು ಸಿಕೆಂಟ್ ಎ ಪ್ಲಸ್ ಟ್ಯಾನ್ ಎನ ಕಂಡುಹಿಡಬೇಕಾಗಿದೆ. ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ಹೇಳಿದ್ದೆ, ಒಂದು ನಿತ್ಯ ಸಮೀಕರಣಗಳು ನಮಗೆ ಗೊತ್ತಿರಬೇಕು ಅಂತ. ಯಾವ್ಯಾವುದು ಅಂತ ಹೇಳಿದ್ರೆ, sine square theta plus cos square theta equal to 1, sine square theta plus cos square theta equal to 1, 1 plus tan square theta, 1 plus tan square theta equal to secant square theta. ಹಾಗೆಯೇ 1 plus cot square theta equal to 1 plus cot square theta equal to cosecant square ಅಂತ ನಮಗೆ ಗೊತ್ತಿರಬೇಕು. ಈ ಮೂರು ಸಮೀಕರಣಗಳು ನಾವು 10th ಸ್ಟ್ಯಾಂಡರ್ಡಲ್ಲಿ ಬರೋ ಅಂಥ ಇಂಪಾರ್ಟೆಂಟ್ ಸಮೀಕರಣಗಳಾಗಿರುತ್ತೆ. ಇದು ನಮಗೆ ಗೊತ್ತಿರಬೇಕು. ಜೊತೆಗೆ ಟೇಬಲ್ ಗೊತ್ತಿರಬೇಕು ಅಂತ ಹೇಳಿದೆ, ಅದನ್ನು ಕೂಡ ಹೇಳ್ತೀನಿ. ಮತ್ತು ಇದರಲ್ಲಿ ಈ ಮೂರು ಸಮೀಕರಣಗಳು ಗೊತ್ತಿದ್ರೆ ಈ ರೀತಿ ಕ್ವೆಶನ್ಗಳನ್ನ ಯಾವುದನ್ನಾದರೂ ನಾವು ಈಸಿಯಾಗಿ ಬಿಡಿಸ್ತಾ ಹೋಗ್ಬೋದು. ಇಲ್ಲಿ ಕ್ವೆಶನಲ್ಲಿ ನೋಡ್ಬೋದು, ಸಿಕೆಂಟ್ ಮತ್ತು ಟ್ಯಾನ್ ಬಂದಿದೆ. ಸಿಕೆಂಟ್ ಮತ್ತು ಟ್ಯಾನ್ ಯಾವ ಸಮೀಕರಣದಲ್ಲಿ ಬಂದಿದೆ ಅನ್ನೋದನ್ನು ಫಸ್ಟು ನೋಡ್ಕೋಬೇಕಾಗತ್ತೆ. ಸಿಕೆಂಟ್ ಮತ್ತು ಟ್ಯಾನ್ ಏನಾಗಿದೆ, ಈ 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ತೀಟಾ ಮತ್ತು ಸಿಕೆಂಟ್ ಸ್ಕ್ವೇರ್ ತೀಟಾ, ಈ ಟ್ಯಾನ್ ಮತ್ತು ಸಿಕೆಂಟ್ ಅನ್ನೋದು ಕ್ವೆಶನಲ್ಲೂ ಇದೆ ಮತ್ತು ಈ ಸಮೀಕರಣದಲ್ಲೂ ಇದೆ ಅಲ್ವಾ. ಇದನ್ನು ನಾವು ಬಳಸ್ಕೋಬೇಕಾಗತ್ತೆ. ಇದನ್ನು ಯೂಸ್ ಮಾಡಿಕೊಂಡು ಅವ್ರು ಕೊಟ್ಟಿರೋಂಥ ಕ್ವೆಶನ್ನ ನಾವು ಬಿಡಿಸ್ತಾ ಹೋಗ್ಬೇಕಾಗತ್ತೆ. ಅದನ್ನು ಮಾಡೋಣ ಇವಾಗ. ಫಸ್ಟು ನಮಗೆ ಆ ಸಮೀಕರಣ ಬೇಕಿದೆ, ಆ ಸಮೀಕರಣನ ಬರ್ಕೊಳ್ಳೋಣ. ಏನದು? 1 plus tan square theta, 1 plus tan square theta equal to secant square theta, 1 plus tan square theta equal to secant square theta. ಇಲ್ಲಿ ಏನು ಕೊಟ್ಟಿದ್ದಾರೆ, ಎ ಎ ಕೊಟ್ಟಿರೋದ್ರಿಂದ ನಾನು ಥೀಟಾ ಜಾಗದಲ್ಲಿ ಎ ಅಂತ ಬರ್ಕೋತಾ ಇದ್ದೀನಿ. ಅಂದರೆ ಟ್ಯಾನ್ ಎ ಸಿಕೆಂಟ್ ಎ ಅಂತ ಕೊಟ್ಟಿರೋದ್ರಿಂದ ಥೀಟಾ ಬದಲು ಎ ಅಂತ ಬರ್ಕೋತಾ ಇದ್ದೀನಿ. ಇವಾಗ ನಮಗೆ ಕ್ವಶನಲ್ಲಿ ಅಬ್ಸರ್ವ್ ಮಾಡ್ಬೋದು, secant A minus tan A ಅಂತ ಇದೆ. ಇಲ್ಲಿ secant A plus tan A ಇದೆ. ಈ ರೀತಿ ಬರೋ ಥರ ಮಾಡ್ಕೋಬೇಕು ನಾವು ಫಸ್ಟು. ಈ ಕ್ವಶನಲ್ಲಿ ಏನಿದೆ, 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಇರೋದ್ರಿಂದ ಈ 1ನ್ನು ಹಾಗೆ ಇಟ್ಕೋತೀನಿ, ಈ ಸೆಕೆಂಡ್ ಸ್ಕ್ವೇರ್ ಏನಿದೆ ಅದನ್ನು ಹಾಗೆ ಇಟ್ಕೋತೀನಿ. ಈ ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಏನಿದೆ 15 ಆದಾಗ sine P minus cos P ಏನಾಗುತ್ತೆ ಅಂತ ಕಂಡುಹಿಡಿಬೇಕು ಅಂತ ಕೊಟ್ಟಿದ್ದಾರೆ. ಫಸ್ಟ್ ಕ್ವಶನಲ್ಲಿ ಏನಿದೆ ಅಂತ ಬರ್ಕೊಳ್ಳೋಣ. 8 ಟ್ಯಾನ್ ಪಿ ಈಕ್ವಲ್ ಟು 15 ಅಂತ ಆಯಿತು. ನಮಗೆ ಸೈನ್ ಪಿ ಮತ್ತು ಕಾಸ್ ಪಿನೂ ಬೇಕಾಗಿದೆ, ಅವರು ಟ್ಯಾನ್ ಕೊಟ್ಟಿದ್ದಾರೆ. ಟ್ಯಾನ್ ಪಿ ಅಂತ ಹೇಳಿದ್ರೆ ಇಲ್ಲಿ 15/8 ಆಗುತ್ತೆ. ಮತ್ತು ಇದನ್ನು ನಾವು ಟ್ಯಾನ್ ಅನ್ನೋದನ್ನು ನಾವು ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು ಅಂತ ಬರಿಬೋದು. ಇದು ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಹೇಗೆ ಬರ್ಕೋಬೋದು ಅನ್ನೋದನ್ನು ಹೇಳಿದ್ದೆ. ಇದಕ್ಕೆ ಒಂದು ತ್ರಿಭುಜ ಬರ್ಕೊಳ್ಳೋಣ. ಈ ತ್ರಿಭುಜದಲ್ಲಿ ನಾವು ಅದರ ಬಾಹುಗಳನ್ನ ಬರ್ಕೊಬಿಟ್ರೆ ನಮಗೆ ಈಸಿಯಾಗಿ ಯಾವ್ಯಾವುದು ಸೈನ್ಗೆ ಯಾವ್ದು ಬರುತ್ತೆ, ಕೊಸಿಕೆಂಟ್ ಕಾಸ್ಗೆ ಯಾವ್ದು ಬರುತ್ತೆ, ಟ್ಯಾನ್ಗೆ ಯಾವ್ದು ಬರುತ್ತೆ ಅಂತ ಈಸಿಯಾಗಿ ಬರಿಬೋದು. ಇಲ್ಲಿ ಇದನ್ನು ನಾನು ಪಿ ಅಂತ ಬರ್ಕೋತಾ ಇದ್ದೀನಿ. ಪಿ ಅಂತ ಅಂದರೆ ಈ ಕೋನನ ನಾವು ಬರ್ಕೋತಾ ಇರೋದು. ಈ ಕೋನಕ್ಕೆ ವಿರುದ್ಧವಾಗಿರೋದು ಏನಾಗಿರುತ್ತೆ, ಅಭಿಮುಖ ಬಾಹು ಆಗಿರುತ್ತೆ. ಇದು ಲಂಬಕೋನ ಆಗಿರೋದ್ರಿಂದ, ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಈ ಪಾರ್ಶ್ವ ಕೋನಗಳೆಲ್ಲಿ ಬಂದಿದೆ ಅದೇನೇ ಪಾರ್ಶ್ವ ಬಾಹು ಆಗಿರುತ್ತೆ. ಅದೇ ರೀತಿ ಇದು ವಿಕರ್ಣ ಆಗಿದೆ. ಇವಾಗ ಇದ್ರ ಬೆಲೆಗಳನ್ನ ಬರೆಯೋಣ. ಟ್ಯಾನ್ ಪಿ ಅಂತ ಹೇಳಿದ್ರೆ ನಮಗೆ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು ಅನ್ನೋದು ಗೊತ್ತಿದೆ. ಅಭಿಮುಖ ಬಾಹು ಅಂತ ಹೇಳಿದ್ರೆ ಇಲ್ಲಿ 15 ಆಯಿತು, ಪಾರ್ಶ್ವ ಬಾಹು ಅಂತ ಹೇಳಿದ್ರೆ 8 ಅಂತ ಆಯಿತು. ಇವಾಗ ನಮಗೆ ವಿಕರ್ಣ ಗೊತ್ತಿಲ್ಲ. ಈ ವಿಕರ್ಣನ ಫಸ್ಟು ಕಂಡುಹಿಡ್ಕೊಳ್ಳೋಣ. ವಿಕರ್ಣ ಕಂಡುಹಿಡ್ಕೋಬೇಕು ಅಂತ ಹೇಳಿದ್ರೆ ನಮಗೆ ಒಂದು ಸೂತ್ರ ಗೊತ್ತಿದೆ, ಯಾವುದು ಪೈಥಾಗೊರಸ್ ಪ್ರಮೇಯ ಗೊತ್ತಿದೆ. ಆ ಪೈಥಾಗೊರಸ್ ಪ್ರಮೇಯನ ಲಂಬಕೋನ ತ್ರಿಭುಜಕ್ಕೆ ಅಪ್ಲೈ ಮಾಡಬೇಕಾಗತ್ತೆ. ಇದನ್ನು ಪಿ ಕ್ಯೂ ಆರ್ ಅಂತ ಬರ್ಕೋತೀನಿ. ಪಿ ಕ್ಯೂ ಆರ್ ಅಂತ ಬರ್ಕೊಂಡು ಇವಾಗ ಲಂಬಕೋನ ತ್ರಿಭುಜ ಅಂತ ಹೇಳಿದ್ರೆ ಇದಕ್ಕೆ ನಾವು ಪೈಥಾಗೊರಸ್ ಪ್ರಮೇಯನ ಅಪ್ಲೈ ಮಾಡಿದ್ರೆ ಏನಾಗುತ್ತೆ, ಇದು PQ square equal to QR square plus RP square ಆಗುತ್ತೆ. ಇವಾಗ ಪಿ ಕ್ಯೂ ಅಂತ ಪಿ ಕ್ಯೂ ಸ್ಕ್ವೇರ್ನ ನಾವು ಕಂಡುಹಿಡಿಬೇಕಾಗಿದೆ. ಅದನ್ನು ಹಾಗೆ ಇಟ್ಕೊಳ್ಳೋಣ. ಕ್ಯೂ ಆರ್ ಅಂತ ಹೇಳಿದ್ರೆ 15 ಸ್ಕ್ವೇರ್ ಆಗುತ್ತೆ, ಪ್ಲಸ್ RP square ಅಂತ ಹೇಳಿದ್ರೆ 8 ಸ್ಕ್ವೇರ್ ಆಗುತ್ತೆ. 15 ಸ್ಕ್ವೇರ್ ಅಂದರೆ 15 ಇಂಟು 15 ಮಾಡಿದ್ರೆ ನಮಗೆ 225 ಬರುತ್ತೆ. ಪ್ಲಸ್ 8 ಸ್ಕ್ವೇರ್ ಅಂದರೆ 8 ಇಂಟು 8 ಮಾಡಿದಾಗ 64 ಬರುತ್ತೆ.
ಈ 225 ಪ್ಲಸ್ 64 ಅಂದರೆ 289 ಬರುತ್ತೆ. ಇದು PQ square ಆಯಿತು. ನಮಗೆ ಬೇಕಾಗಿರೋ ಅಂಥದ್ದು PQ ಆಗಿದೆ. ಅದಕ್ಕೆ PQ ಅಂತ ಹೇಳಿದ್ರೆ ಸ್ಕ್ವೇರ್ ರೂಟ್ ಆಫ್ ಈ ಸ್ಕ್ವೇರ್ನ ನಾವು ಈ ಕಡೆ ಶಿಫ್ಟ್ ಮಾಡಿದ್ರೆ ಇದು ಸ್ಕ್ವೇರ್ ರೂಟ್ ಆಗಿ ಬದಲಾಗುತ್ತೆ. ಸ್ಕ್ವೇರ್ ರೂಟ್ ಆಫ್ 289 ಆಯಿತು. 289ರ ವರ್ಗಮೂಲ 17 ಆಗಿದೆ. ಇದನ್ನು ಕಂಡಿಡ್ಕೋಬೇಕು ಅಂತ ಅಂದರೆ ನೀವು 17 ಇಂಟು 17 ಮಾಡಿದ್ರೆ ನಮಗೆ 289 ಬರುತ್ತೆ. ಅದಕ್ಕೆ ನಾವು 17ರ ಇದು 289ರ ವರ್ಗಮೂಲ 17 ಆಯಿತು. ಈಗ PQ ಬೆಲೆ ನಮಗೆ ಸಿಕ್ತು. PQ ಅಂದರೆ ವಿಕರ್ಣ ಇಲ್ಲಾಗಿದೆ, ವಿಕರ್ಣ 17 ಆಯಿತು. ಇವಾಗ ನಮಗೆ ಎಲ್ಲ ಬಾಹುಗಳ ಅಳತೆ ಗೊತ್ತಾಗಿದೆ. ಈ ಅಳತೆ ಗೊತ್ತಿದ್ರೆ ನಾವು ಈಸಿಯಾಗಿ ಬೇರೆ ಎಲ್ಲ ಬೆಲೆಗಳನ್ನ ಬರಿತಾ ಹೋಗ್ಬೋದು. ಈ ತ್ರಿಕೋನಮಿತಿಲೆ ಬರೆಯೋಣ. ಫಸ್ಟು ನಮಗೇನು ಬೇಕಾಗಿದೆ, ಸೈನ್ ಪಿ. ಅವ್ರ ಕ್ವಶನಲ್ಲಿ ಏನು ಕೊಟ್ಟಿದ್ದಾರೆ, ಸೈನ್ ಪಿ ಮೈನಸ್ ಕಾಸ್ ಪಿನ ಕಂಡುಹಿಡೀರಿ ಅಂತ. Sine P minus cos P ಆಯಿತು. ಸೈನ್ ಪಿ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತ. ಅದೇ ರೀತಿ ಮೈನಸ್ ಕಾಸ್ ಪಿ ಅಂತ ಹೇಳಿದ್ರೆ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತ ಗೊತ್ತಿದೆ. ಅಭಿಮುಖ ಬಾಹು ಅಂತ ಹೇಳಿದ್ರೆ ಇಲ್ಲಿ 15 ಡಿವೈಡೆಡ್ ಬೈ ವಿಕರ್ಣ ಅಂದರೆ 17 ಮೈನಸ್ ಪಾರ್ಶ್ವಬಾಹು ಅಂದರೆ 8, ವಿಕರ್ಣ ಅಂದರೆ 17. ಈ 17 17 ಏನಿದೆ ಈ ಭಿನ್ನರಾಶಿ ರೂಪದಲ್ಲಿರುವಂಥ ಲೆಕ್ಕನ ಬಿಡಿಸೋಣ. ಇದರಲ್ಲಿ 17 17 ಇರೋದ್ರಿಂದ ಇದಕ್ಕೆ ನಾನು 17 ಲಾಸಹ ತಗೊಂಡ್ರೆ 17 ಬರುತ್ತೆ. 17 ಇಲ್ಲಿ 15 ಮೈನಸ್ 8ನ ಹಾಗೆ ಬರ್ಕೊಳ್ಳೋಣ. 15 ಮೈನಸ್ 8 ಅಂತ ಅಂದರೆ 7 ಬರುತ್ತೆ. ಈ 17 ಹಾಗೆ ಬರ್ಕೊಳ್ಳೋಣ. ಇವಾಗ ನಮಗೆ sine P minus cos P ಅಂದರೆ 7/17 ಇದರ ಬೆಲೆ ಸಿಕ್ತು. ಇದೇ ಇದರ ಉತ್ತರ ಆಗಿರುತ್ತೆ. ಈ ಉತ್ತರ ಆಪ್ಷನ್ ಡಿ ಆಗಿದೆ. ಇದು ಸೈನ್ ಪಿ ಮತ್ತು ಮೈನಸ್ ಕಾಸ್ ಪಿನ ಬೆಲೆನ ಕಂಡುಹಿಡೀರಿ ಅಂತ ಹೇಳಿದರೆ ಯಾವುದನ್ನು ಬಳಸ್ಕೊಂಡು ಅಂದರೆ 8 ಟ್ಯಾನ್ ಪಿ ಈಕ್ವಲ್ ಟು 15 ಇದನ್ನು ಬಳಸ್ಕೊಂಡು ನಮಗೆ ಇದನ್ನು ಕಂಡುಹಿಡಿಯೋಕ್ಕೆ ಹೇಳಿದರು. ಇದನ್ನು ಬಳಸ್ಕೊಂಡು ನಾವು ಇಲ್ಲಿ ವಿಕರ್ಣನ ಕಂಡುಹಿಡ್ಕೊಂಡ್ವಿ. ಇದನ್ನು ಕಂಡುಹಿಡ್ಕೊಂಡು ಸೈನ್ ಪಿ ಕಾಸ್ ಪಿ ಬೆಲೆನ ಹಾಕ್ಕೊಂಡು ಅದನ್ನ ಸಿಂಪ್ಲಿಫೈ ಮಾಡ್ತಾ ಹೋದ್ವಿ, ಅದನ್ನು ಬಿಡಿಸ್ತಾ ಹೋದ್ವಿ, ನಮಗೆ ಉತ್ತರ ಸಿಕ್ಕಿದೆ. ಇವಾಗ ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಪ್ರಶ್ನೆ 26. ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತೀಟಾ ಒಂದು ಲಂಬಕೋನ ಇರುವಂತೆ, ತೀಟಾ ಒಂದು ಲಂಬಕೋನ ಇರುವಂತೆ tan square theta is equal to 8/7 ಆದಾಗ 1 ಪ್ಲಸ್ ಸೈನ್ ತೀಟಾ 1 ಮೈನಸ್ ಸೈನ್ ತೀಟಾ ಅಂದರೆ ಇಲ್ಲಿ ಟ್ಯಾನ್ ಸ್ಕ್ವೇರ್ ಅಂದರೆ ಏನು ಅಂತ ಕೊಟ್ಟಿದ್ದಾರೆ. ಅದಾದಮೇಲೆ ಇಲ್ಲಿ ಒಂದು ಸಮೀಕರಣನ ಕೊಟ್ಟಿದ್ದಾರೆ. ಇದನ್ನು ಬಳಸ್ಕೊಂಡು ಈ ಸಮೀಕರಣಕ್ಕೆ ಹಾಕಿ ನಾವು ಬೆಲೆನ ಕಂಡುಹಿಡಬೇಕಾಗಿರುತ್ತೆ. ಫಸ್ಟು ಅವರು ಏನು ಕೊಟ್ಟಿದ್ದಾರೆ ಅದು ಬರ್ಕೊಳ್ಳೋಣ.
ಅಲ್ಲಿ ಅವರು ಕ್ವೆಶನ್ ಏನು ಕೊಟ್ಟಿದ್ದಾರೆ ಅದನ್ನು ಫಸ್ಟ್ ಬರ್ಕೊಳ್ಳೋಣ. ಕ್ವೆಶನಲ್ಲಿ ಏನು ಕೊಟ್ಟಿದ್ದಾರೆ? Tan square theta equal to 8/7 ಅಂತ ಕೊಟ್ಟಿದ್ದಾರೆ. ಇದನ್ನು ನಾನು ಅಪ್ಲೈ ಮಾಡ್ಕೊಳ್ಳೋಣ. ಈಗ ಟ್ಯಾನ್ ಅಂತ ಅಂದರೆ ಏನು ಅಂತ ಬರ್ಕೊಳ್ಳೋಣ. ಟ್ಯಾನ್ ಥೀಟಾ ಅಂತ ಹೇಳಿದ್ರೆ 8/7. ಇದಕ್ಕೆ ಸ್ಕ್ವೇರ್ ಇರೋದ್ರಿಂದ ಅದನ್ನು ಈ ಕಡೆ ಶಿಫ್ಟ್ ಮಾಡಿದ್ರೆ ನಮಗೆ ಸ್ಕ್ವೇರ್ ಆಗುತ್ತೆ, ಸ್ಕ್ವೇರ್ ರೂಟ್ ಆಗುತ್ತೆ. ನಂತರ ಇವಾಗ ಅವ್ರು ಕೊಟ್ಟಿರೋ ಅಂಥ ಪ್ರಶ್ನೆನ ಬಿಡಿಸ್ತಾ ಹೋಗೋಣ. ಏನು ಕೊಟ್ಟಿದ್ದಾರೆ? 1 plus sine theta, 1 plus sine theta into 1 minus sine theta ಅಂತ ಕೊಟ್ಟಿದ್ದಾರೆ. ಡಿವೈಡೆಡ್ ಬೈ 1 plus cos theta, 1 plus cos theta into 1 minus cos theta ಅಂತ ಕೊಟ್ಟಿದ್ದಾರೆ. 1 ಪ್ಲಸ್ ಕಾಸ್ ಥೀಟಾ, 1 ಮೈನಸ್ ಕಾಸ್ ಥೀಟಾ ಅಂತ ಹೇಳಿದ್ರೆ ಇದು ನಾವು ಅಬ್ಸರ್ವ್ ಮಾಡ್ಬೋದು, a minus a plus b into a minus b ಈ ರೂಪದಲ್ಲಿದೆ. ಈ ರೂಪದಲ್ಲಿರೋದ್ರಿಂದ ನಾವು a square minus b square ಅಂತ ಬರ್ಕೋಬೋದು. ಇಲ್ಲಿ ಎ ಅಂತ ಹೇಳಿದ್ರೆ 1 ಇದೆ, ಬಿ ಅಂತ ಹೇಳಿದ್ರೆ ಸೈನ್ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಕೆಳಗಡೆ ಕ್ವೆಶನಲ್ಲಿ ಏನಿದೆ ಅಂತ ಹೇಳಿದ್ರೆ ಎ ಅಂದರೆ 1 ಅಂತ ಇದೆ, ಬಿ ಅಂದರೆ ಕಾಸ್ ಇದೆ. ಇದನ್ನು ನಾವು a square minus b square ರೂಪದಲ್ಲಿ ಬರ್ಕೋಬೋದಾಗಿದೆ. ಎ ಅಂದರೆ 1 ಇರೋದ್ರಿಂದ 1 ಸ್ಕ್ವೇರ್ ಆಗುತ್ತೆ, ಮೈನಸ್ ಬಿ ಅಂದರೆ ಸೈನ್ ಸ್ಕ್ವೇರ್ ಥೀಟಾ ಆಗುತ್ತೆ. ಡಿವೈಡೆಡ್ ಬೈ ಕೆಳಗಡೆನೂ ಹಾಗೇನೆ 1 ಸ್ಕ್ವೇರ್ ಮೈನಸ್ ಕಾಸ್ ಸ್ಕ್ವೇರ್ ಆಗುತ್ತೆ. 1 ಸ್ಕ್ವೇರ್ ಮೈನಸ್ ಕಾಸ್ ಸ್ಕ್ವೇರ್ ಆಯಿತು. ಮತ್ತು ನಮಗೆ ಒಂದು ಸಮೀಕರಣ ಗೊತ್ತಿದೆ, ನಿತ್ಯ ಸಮೀಕರಣ ಏನಿದೆ ಅಂತ ಹೇಳಿದ್ರೆ ಸೈನ್ ಸ್ಕ್ವೇರ್ ಥೀಟಾ ಪ್ಲಸ್ ಸಮೀಕರಣ sine square theta plus sine square theta plus cos square theta equal to 1 ಅಂತ. ಇದನ್ನು ನಾವಿಲ್ಲಿ ಬಳಸ್ಕೋಬೋದು. ಹೇಗೆ ಅಂತ ಹೇಳಿದ್ರೆ ಇಲ್ಲಿ 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಇರೋದ್ರಿಂದ ಇಲ್ಲಿ ಒಂದಿದೆ, ಈ ಸೈನ್ ಸ್ಕ್ವೇರ್ ಥೀಟಾನ ಈ ಕಡೆ ಶಿಫ್ಟ್ ಮಾಡಿಬಿಟ್ರೆ ನಮಗೆ ಅದ್ರ ಬೆಲೆ ಸಿಗುತ್ತೆ. ಈ ಕಾಸ್ ಸ್ಕ್ವೇರ್ ಥೀಟಾನ ಹಾಗೆ ಇಟ್ಕೊಳ್ಳೋಣ, ಈಕ್ವಲ್ ಟು ಈ ಒಂದು ಹಾಗೆ ಇಟ್ಕೋತಾ ಇದ್ದೀನಿ. ಸೈನ್ ಸ್ಕ್ವೇರ್ ಥೀಟಾನ ಈ ಕಡೆ ಹಾಕ್ಕೊಂಡ್ರೆ ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಆಯಿತು. ಇವಾಗ 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಅಂತ ಹೇಳಿದ್ರೆ ನಮಗೆ ಕಾಸ್ ಸ್ಕ್ವೇರ್ ಥೀಟಾ ಅಂತ ಸಿಗ್ತಾ ಇದೆ. ಇದು ಕಾಸ್ ಸ್ಕ್ವೇರ್ ಥೀಟಾ ಅಂತ ಬರ್ಕೊಳ್ಳೋಣ. ಡಿವೈಡೆಡ್ ಬೈ ಇವಾಗ ಇದೇ ಸಮೀಕರಣನ ಮತ್ತೆ ಬಳಸ್ಕೋತೀನಿ. ಇಲ್ಲಿ 1 ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಇದೆ ಅಲ್ವಾ, ಈ ಕಾಸ್ ಸ್ಕ್ವೇರ್ ಥೀಟಾನ ಈ ಕಡೆ ಶಿಫ್ಟ್ ಮಾಡಿದ್ರೆ ನಮ್ಗೆ ಏನು ಸಿಗುತ್ತೆ? ಈ ಒಂದು ಹಾಗೆ ಬರ್ಕೋತೀನಿ. ಈ ಕಾಸ್ ಸ್ಕ್ವೇರ್ ಏನಿದೆ, ಕಾಸ್ ಸ್ಕ್ವೇರ್ ಥೀಟಾ, ಇದನ್ನು ಈ ಕಡೆ ಬರ್ಕೊಂಡ್ರೆ ನಮಗೆ ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಆಗುತ್ತೆ, ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಆಗುತ್ತೆ. 1 ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಅಂತ ಹೇಳಿದ್ರೆ ನಮಗೆ ಇಲ್ಲಿ ಉಳಿಯೋದೇನಾಗುತ್ತೆ? ಸೈನ್ ಸ್ಕ್ವೇರ್ ಥೀಟಾ ಆಗುತ್ತೆ. 1 ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಅಂದರೆ ನಮಗೆ ಇಲ್ಲಿ ಸೈನ್ ಸ್ಕ್ವೇರ್ ಥೀಟಾ ಆಯಿತು. ಇದನ್ನು ನಮಗೆ cos square divided by sine square ಇರೋದ್ರಿಂದ ಇದನ್ನು cos theta divided by sine theta whole square ಅಂತ ಬರ್ಕೋಬೋದು. ಎರಡೂ ಕಡೆಯೂ ಸ್ಕ್ವೇರ್ ಇರೋದ್ರಿಂದ ಇದನ್ನು ಈ ರೀತಿ ಬರ್ಕೋತಾ ಇದ್ದೀನಿ. ಮತ್ತು ನಮಗೆ ಒಂದು ಗೊತ್ತಿದೆ ಈ ವಿಚಾರ ಏನಂದರೆ cos theta by sine theta ಅಂತ ಅಂದರೆ ಕಾಟ್ ಥೀಟಾ ಅಂತ ಗೊತ್ತು. ಕಾಟ್ ಥೀಟಾ ಹೋಲ್ ಸ್ಕ್ವೇರ್ ಆಯಿತು. ಇವಾಗ ನಮಗೆ ಟ್ಯಾನ್ ಥೀಟಾ ಅಂತ ಹೇಳಿದ್ರೆ ನಮಗೆ ಒಂದು ಬೆಲೆ ಗೊತ್ತಿದೆ, ಏನದು? Square root of 8/7 square root of square root tan ಅಂದರೆ 8/7 ಅಂತ ಗೊತ್ತಿದೆ. ನಾವು ಬರ್ಕೋಬೇಕಾಗಿರೋದೇನಿದು ಟ್ಯಾನ್ ಕಾಟ್, ಅದಕ್ಕೆ ನಾವೇನಾಗೋಣ ಉಲ್ಟಾ ಬರ್ಕೊಳ್ಳೋಣ. ಟ್ಯಾನ್ಗೆ ಕಾಟ್ ಟ್ಯಾನ್ ವ್ಯಾಲ್ಯೂ ಗೊತ್ತಿದ್ದರೆ ನಮಗೆ ಕಾಟನ್ನು ಬರ್ಕೋಬೋದು ಈಸಿಯಾಗಿ. ಟ್ಯಾನ್ ಬಂದಿರೋ ಬೆಲೆನ ಕಾಟಲ್ಲಿ ಉಲ್ಟಾ ಬರ್ಕೋತೀವಿ. ಅದರಿಂದ ಏನಾಗುತ್ತೆ, ಇಲ್ಲಿ ಟ್ಯಾನ್ ಅಂದರೆ 8/7, ಆದ್ದರಿಂದ ಕಾಟ್ಗೆ ನಾನು 7/8 ಅಂತ ಬರ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ಹೋಲ್ ಸ್ಕ್ವೇರ್ ಅಂತ ಬರ್ಕೋತೀನಿ. ಈಗ square root square root ಮತ್ತು ಸ್ಕ್ವೇರ್ ಕ್ಯಾನ್ಸಲ್ ಆಗಿ ನನಗೆ ಉತ್ತರ ಏನು ಸಿಗುತ್ತೆ ಅಂದರೆ 7/8. ಇದರ ಉತ್ತರ ಏನಾಗಿದೆ? 7/8, ಆಪ್ಷನ್ ಬಿ ಆಗಿದೆ. ಇದರ ಉತ್ತರ ಆಪ್ಷನ್ ಬಿ 7/8 ಉತ್ತರ ಸರಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಇದೆಲ್ಲ ಬಹು ಆಯ್ಕೆ ಪ್ರಶ್ನೆಗಳಾಗಿತ್ತು. ನಾವು ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನ ಮುಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. Thank you.